ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಿದ್ರು, ಹೇಮಾ ನನಗೆ ಸ್ಕಿನ್ ಡಾರ್ಕ್ ಇದೆ, ಸ್ಕಿನ್ ವೈಟ್ನಿಂಗ್ ಇದೆ, ಹೊರಗಡೆ ಹೋಗಿ ಬೇಜಾರು, ಏನಾದ್ರು ಒಂದು ಲೈಟ್ನಿಂಗ್ ಕ್ರೀಮ್ ಹೇಳಿ, ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿಬಿಟ್ಟಿದ್ದೀವಿ, ಎಲ್ಲ ಥರ ಯೂಸ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸಿಂಪಲ್ಲಾಗಿ ನಾವು ಮನೇಲಿ ಯಾವ ರೀತಿ ಇವತ್ತು ಸ್ಕಿನ್ ವೈಟ್ನಿಂಗ್ ಚಾಲೆಂಜು. ನನ್ನ ಸ್ಕಿನ್ ಶೈನಿಂಗ್ ಕಾಣ್ತಿದೆಯಾ? ಈಗ ಜಸ್ಟ್ ವೀಡಿಯೋ ಮುಗಿಸಿ ನಿಮ್ಮ ಜೊತೆ ಶೂಟ್ ಮಾಡ್ತಾ ಇದ್ದೀನಿ ವಿತ್ ಲೈಫ್ ಪ್ರೂಫ್, ಓಕೆನಾ? ಪ್ರೂಫ್ ಇಲ್ಲದೆ ಏನು ಮಾಡೋಕ್ಕೋಗಲ್ಲ ಹೇಮಾ. ನಾನು ರಿಸಲ್ಟ್ ನೋಡಿದ್ಮೇಲೆ ನಾನು ನಿಮ್ಮ ಜೊತೆ ಹೇಳ್ತಾ ಇರೋದು. ಫ್ರೆಂಡ್ಸ್, 5 ಪೈಸಾ ಖರ್ಚಿಲ್ಲ, 5 ಪೈಸಾ ಖರ್ಚಿಲ್ಲ ಇನ್ the sense, ನಿಮ್ಮ ಮನೇಲಿ ಅಕ್ಕಿ ಇದ್ದೇ ಇರುತ್ತೆ ಅಲ್ವಾ? ಊಟ ಮಾಡೋ ಅಕ್ಕಿ. ನಮ್ಮ ಮನೇಲಿ ನಾವು ಬಳಸೋದು ಅನ್ಪಾಲಿಶ್ಡ್ ಸೋನಾ ಮಸೂರಿ. ನಿಮ್ಮ ಮನೇಲಿ ಅನ್ಪಾಲಿಶ್ಡ್ ಇದ್ರೂ ಆಯಿತು, ಪಾಲಿಶ್ಡ್ ಇದ್ರೂ ಆಯಿತು, ತೊಂದರೆ ಇಲ್ಲ. ಒಂದು ಚಮಚ ತೊಗೊಳ್ಳಿ. ಹೆಸರು ಕಾಳು, ಹೆಸರು ಬೇಳೆ ಅಲ್ಲ, ಪೊಂಗಲ್ಗೆ ಹಾಕ್ತೀವಲ್ಲ ಹೆಸರು ಬೇಳೆ ಅದಲ್ಲ, ಹೆಸರು ಕಾಳು ಹಸಿರು ಕಲರ್ ಇರುತ್ತೆ, ಅದರಲ್ಲಿ ಪಲ್ಯ ಮಾಡ್ತಾರೆ ಹಸಿರು ಕಲರ್ದು. ಒಂದು ಚಮಚ ಅಕ್ಕಿ, ಒಂದು ಚಮಚ ಹೆಸರು ಕಾಳು ನೆನೆ ಹಾಕ್ಕೊಳ್ಳಿ. ಎಷ್ಟೊತ್ತು ಹೇಮ? ಮಿನಿಮಮ್ 1 ಅವರ್, ಮ್ಯಾಕ್ಸಿಮಮ್ ಎಷ್ಟೊತ್ತು ಬೇಕಾದ್ರು. ಓವರ್ ನೈಟ್ ಹಾಕೋದು ಅಥವಾ ಬೆಳಗ್ಗೆಯಿಂದ ಸಂಜೆವರೆಗೂ ನೆನೆ ಹಾಕ್ಬಿಟ್ಟು ಒಂದು ಒಂದು ಚಮಚ ದಿನಕ್ಕೆ ಮಾಡಿ, ಪ್ರತಿ ದಿನ ಮಾಡ್ಕೊಳ್ಳಿ. ಇಲ್ಲ ಟೈಮ್ ಇಲ್ಲ ಅಂದರೆ ಸ್ಟೋರ್ ಮಾಡಿ ಇಟ್ಕೊಂಬಿಡಿ. ನಾನು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ತೋರಿಸಿದ್ದೀನಿ. ಮೂರೇ ಮೂರು ಪದಾರ್ಥ, ಒಂದು ಹೆಸರು ಕಾಳು, ಅಕ್ಕಿ, ಅಲೋವೆರಾ ಜೆಲ್. ಇಷ್ಟಿದ್ರೆ ಕೆಲಸ ಮುಗೀತು. ಅಲೋವೆರಾ ಜೆಲ್ದು ಲಿಂಕ್ ಕೊಟ್ಟಿದ್ದೀನಿ. ಕಮ್ಮಿ ಬೆಲೆ 272 ರೂಪಾಯಿ ಕೊಟ್ಟರೆ ಒಂದು ಕಾಲು ಕೆಜಿ ಅರ್ಧ ಕೆಜಿ ಎಷ್ಟಿದೆ ಅದು ನಿಮಗೆ ಅದು ತಲುಪುತ್ತೆ. ಸೊ ಈ ಥರ ಮಾಡಿಟ್ಕೊಳ್ಳಿ. ಶೈನಿಂಗ್ ಯಾವ ರೀತಿ ಇದೆ ಅಂತ ಸ್ಟೆಪ್ ಬೈ ಸ್ಟೆಪ್ ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಿ. Welcome to Hema Nagaraj Vlogs. ನಾನು Hema. 1000% no side effects, no chemical. Challenge ಮಾಡಿ ಹೇಳ್ತೀನಿ, ನಿಮ್ಮ ಸ್ಕಿನ್ ಟೋನು ಒಂದು ದಿನದಲ್ಲೇ ಚೇಂಜ್ ಆಗುತ್ತೆ, ಚೇಂಜ್ ಆಗ್ತಾ ಇರುತ್ತೆ. ತುಂಬ ಕಪ್ಪಗಿದ್ದೀವಿ, ಒಂದೇ ಸಲ ಬೆಳ್ಳಕ್ಕಾಗೋಗ್ಬಿಡ್ಬೇಕು, ಅದು ಒಂದಿನದಲ್ಲಾಗಲ್ಲ, ಒಂದು ವಾರದಲ್ಲಾಗುತ್ತೆ. ಅದು ಕ್ರಮೇಣ ಸ್ಕಿನ್ ಗ್ಲೋ ಸ್ಟಾರ್ಟ್ ಆಗುತ್ತೆ. ಫೈನ್. ಸೊ ಇವತ್ತಿನ ವೀಡಿಯೋ ಫುಲ್ಲು ಯಾರ್ಯಾರು ನಮ್ಮ ಸ್ಕಿನ್ ಟೋನ್ ಚೇಂಜ್ ಮಾಡಬೇಕು, ಶೈನಿಂಗ್ ಇಲ್ಲ, ಬ್ಲಿಮಿಷಸ್ ಇದೆ, ತುಂಬ ಕಪ್ಪಗಿದ್ದೀವಿ, ಬೆಳ್ಳಕ್ಕಾಗಬೇಕು, ಚಾಲೆಂಜ್ ಮಾಡಿ ಹೇಳ್ತೀನಿ, ಅಂಥವ್ರಿಗೆಲ್ಲ ಕೇವಲ ಒಂದೇ ವಾರದಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಏನೂ ಖರ್ಚಿಲ್ಲ, ಮನೇಲಿರೋ ಅಕ್ಕಿ ಹೆಸರು ಕಾಳಿಂದ ಮ್ಯಾಜಿಕ್ ಮಾಡ್ಬೋದು. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ನಾನು ಸ್ವಲ್ಪ ಗ್ರೀನ್ ಟೀ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಲೋಟದಷ್ಟು ಗ್ರೀನ್ ಟೀ ಮಾಡಿಟ್ಕೊಂಡಿದ್ದೀನಿ, ಪಕ್ಕಕ್ಕೆ ಇಟ್ಕೊಳ್ತೀನಿ. ಇದನ್ನು ಫೇಸ್ ಪ್ಯಾಕಾಗಿ ಮಾಸ್ಕ್ಗೆ, ಫೇಸ್ ಮಾಸ್ಕ್ಗೆ. ಮತ್ತು ಇಲ್ಲಿ ಸ್ವಲ್ಪ ಹೆಸರು ಕಾಳು ಮತ್ತು ಅಕ್ಕಿ, ಮಾಮೂಲಿ ನೀವು ಊಟ ಮಾಡೋ ಅಕ್ಕಿ ತೊಗೊಂಡು, ನಮ್ಮನೇಲಿ ನಾವು ಅನ್ಪಾಲಿಶ್ಡ್ ರೈಸ್ ಯೂಸ್ ಮಾಡ್ತೀವಿ, ಸೋನಾ ಮಸೂರಿ. ಸೊ ಹೆಸರು ಕಾಳು 1 ಚಮಚ ಮತ್ತು ಅಕ್ಕಿ 1 ಚಮಚ. ಸೊ ನೀವು ಮಾಡಿ ಇದನ್ನು ಜಾಸ್ತಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಓಕೆನಾ? ಒಂದೊಂದು ಚಮಚ. ಇದನ್ನು ನಾನಿವಾಗ ನೀರಿಟ್ಟಿದ್ದೀನಿ, ಸಾಧಾರಣ ಒಂದು ಲೋಟ ಅಷ್ಟು ನೀರಿಟ್ಟಿದ್ದೀನಿ. ಇದನ್ನು ಕುದ್ದು ಕುದ್ದು ಒಂದು ಅರ್ಧ ಲೋಟ ಮಾಡ್ಕೊಳ್ತೀನಿ. ಸುಮಾರು ಒಂದು ಅರ್ಧ ಗಂಟೆಯಿಂದ ಅಥವಾ ನೈಟ್ ಸೋರ್ಲು ಹಾಕ್ಬಿಟ್ಟು ಬೆಳಗ್ಗೆ ಮಾಡ್ಬೋದು, ತೊಂದರೆ ಆಗೋಲ್ಲ. ಸೊ ಚೆನ್ನಾಗಿ ಕುದ್ದು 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 ಒಂದು ಲೋಟ ನೀರು ಅರ್ಧ ಲೋಟಕ್ಕೆ ಬರಲಿ, ಓಕೆನಾ? ಹೆಸರು ಕಾಳು ಮತ್ತು ಫ್ರೆಂಡ್ಸ್ ನೋಡಿ, 1 ಕಪ್ ನೀರು ಈಗ ಅರ್ಧ ಕಪ್ಕಿನ ಕಮ್ಮಿ ಆಗಿದೆ. ಸೊ ನೀರಿನ ಕಲರು ಚೇಂಜ್ ಆಗಿದೆ ನೋಡಿ, ಯಾವ ರೀತಿ ಇದೆ ಅಂತ. ಹಿಂಗಂದರೆ ಅದು ಸಾಫ್ಟ್ ಆಗಬೇಕು ನೋಡಿ. ಸೊ ಇದು ಸ್ವಲ್ಪ ತಣ್ಣಕ್ಕೆ ಹಾಕ್ಬಿಟ್ಬೇಡ, ಓಕೆನಾ? ಕಲರು ಚೇಂಜ್ ಆಗಿದೆ ನೋಡಿ. ಈಗ ಕೆಲವ್ರಿಗೆ ಡೌಟ್ ಬರುತ್ತೆ, ಹೇಮಾ ಹೆಂಗೆ ಗೊತ್ತಾಗುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಈ ಕಾಳು ತೊಗೊಂಡ್ರೆ ನೋಡಿ, ಅನ್ನನೂ ಅಷ್ಟೇ. ಸೊ ಈಗ ಆಫ್ ಮಾಡಿಬಿಡ್ತೀನಿ.
ಇಲ್ಲಿ ನೋಡಿ, ಈ ಥರ ಇರಬೇಕು ನೀರು ಕನ್ಸಿಸ್ಟೆನ್ಸಿ, ನಿಮ್ಗೆ ಗೊತ್ತಾಗ್ತಿದೆಯಲ್ಲ? ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಈ ಹೆಸರು ಕಾಳು ಮತ್ತು ಇದೇನಿದೆಯೋ ಇದನ್ನು ನೀವು ಸ್ಕ್ರಬ್ಬಾಗಿ ಯೂಸ್ ಮಾಡ್ಬೋದು. ಅದನ್ನು ನಾನು ಹೇಳ್ತೀನಿ ಯಾವ ರೀತಿ ಅಂತ. ಎರಡು ರೀತಿ ಮಾಡೋದು ತೋರಿಸ್ತಾ ಇದ್ದೀನಿ ನಿಮ್ಗೆ ಫೇಸ್ ಕ್ರೀಮು. ಫ್ರೆಂಡ್ಸ್, ಈಗ ಇದಕ್ಕೆ ನೋಡಿ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ, ಎಷ್ಟು ಬೇಕೋ ಅಷ್ಟು. ಇದನ್ನು ನೀವು ರಾತ್ರಿ ಅಪ್ಲೈ ಮಾಡಿ ಬೆಳಗ್ಗೆ ವಾಶ್ ಮಾಡ್ಕೊಳ್ಬೋದು. ನಮ್ಮ ಸ್ಕಿನ್ ಟೋನ್ ತುಂಬ ಕಪ್ಪುಗಿದೆ ಹೇಮಾ ಅನ್ನೋರಿಗೆ ಕ್ರೀಮ್ ಹೇಳ್ತಾಯಿದ್ದೀನಿ.
ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅದರಿಂದ ಸಾಫ್ಟು ಮಾಯ್ಶ್ಚರೈಸರ್ ಆಗುತ್ತೆ. ಅಕ್ಕಿಯಿಂದ ಸ್ಕಿನ್ ವೈಟ್ನಿಂಗ್ ಬ್ರೈಟ್ನಿಂಗ್ ಆಗುತ್ತೆ. ಹೆಸರು ಕಾಳಿಂದ ನಮಗೆ ಮಾಯ್ಶ್ಚರೈಸರ್ ಸಿಗುತ್ತೆ, ಬ್ಲೆಮಿಷಸ್ ಹೋಗುತ್ತೆ, ಸನ್ ಟ್ಯಾನ್ ಹೋಗುತ್ತೆ. ಆಮೇಲೆ ಅದು ಕಪ್ಪುಗಿರೋದು ಏನೇನು ಕಲೆಗಳಿರುತ್ತೆ ಅದೆಲ್ಲ ಕಮ್ಮಿ ಆಗಿ ಬರುತ್ತೆ. ಈಗ ನೋಡಿ, ಚೆನ್ನಾಗಿ ಒಂದೇ ಒಳ್ಳೆ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಈಗ ಫೇಸ್ ಮಾಸ್ಕ್ ತೊಗೊಂಡಿದ್ನಲ್ಲ, ಯಾರೋ ಅಮೆಜಾನ್ನಲ್ಲಿ ಲಿಂಕ್ ಕೇಳ್ತಾಯಿದ್ರು ಮ್ಯಾಮು, ಅವ್ರು ಕೊಟ್ಟಿದ್ದೀನಿ ನೋಡಿ. ನಿಮಗೂ ಬೇಕಾದ್ರೆ ಕೇಳಿ. ಅದೇ ಮಾತ್ರೆ ಥರ ಇರುತ್ತೆ. ಅದನ್ನು ಗ್ರೀನ್ ಟೀ ಮಾಡೋದು ಎಲ್ಲರಿಗೂ ಬರುತ್ತೆ ಅಲ್ವಾ, ಲೆಂದಿ ವೀಡಿಯೋ ಆಗೋಗುತ್ತೆ ಅಂತ ಗ್ರೀನ್ ಟೀ ಮಾಡಿಟ್ಕೊಂಡಿದ್ದೀನಿ ಒಂದು ಅರ್ಧ ಕಪ್ಪು. ಅದಕ್ಕೆ ಫೇಸ್ ಮಾಸ್ಕ್ನ ಡಿಪ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಅಷ್ಟೇ. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ ಪ್ರೊಸೀಜರ್.
ಇಲ್ಲಿ ಬೀಟ್ರೂಟ್ ಪೌಡ್ರ್ ಇದೆ ನೋಡಿ, ಬೀಟ್ರೂಟ್ ಫೇಸ್ ಮಾಸ್ಕ್ ಹಾಕ್ಕೊಳ್ತಾ ಇದ್ದೀನಿ. ನಾನಿವತ್ತು ಮಾಡ್ತಿರೋದು ಸ್ಕಿನ್ ವೈಟ್ನಿಂಗ್ ಅಲ್ವಾ, ಸ್ಕಿನ್ ವೈಟ್ನಿಂಗಿಗೆ ಬೀಟ್ರೂಟ್ ಪೌಡ್ರು ಬೇಕು. ಏನಿಲ್ಲ, ಇದಕ್ಕೆ ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ತಿಕ್ ಪೇಸ್ಟ್, ತೆಳ್ಳಕ್ಕಲ್ಲ. ಯಾಕೆ ಅಂತ ನಾನು ಹೇಳ್ತೀನಿ, ಫಸ್ಟು ಕ್ರೀಮ್ ಮಾಡ್ಕೊಂಡಿದ್ವಾ, ಒಂದು ತಿಂಗಳು ಪ್ರೊಸೀಜರ್ ಹೇಳ್ಬಿಡ್ತೀನಿ ಯಾವ ರೀತಿ ಅಂತ. ನೋಡಿ, ಆ್ಯಸ್ ಯೂಶ್ವಲ್ ನೋ ಮೇಕಪ್ ನನ್ನ ಮುಖದಲ್ಲಿ. ಇದನ್ನು ಎರಡು ರೀತಿ ಉಪಯೋಗಿಸ್ಬೋದು, ಓಕೆ. ಒಂದು ಈ ಥರ ಫೇಶಿಯಲ್ ಆಗಿ ಮಾಡ್ಬೋದು, ಇಲ್ಲ ರಾತ್ರಿ ಹೊತ್ತು ಮಲ್ಗೋಕ್ಕೆ ಮುಂಚೆ ಅಪ್ಲೈ ಮಾಡಿಬಿಟ್ಬಿಟ್ಟು ಬೆಳಗ್ಗೆ ಎದ್ದು ವಾಶ್ ಮಾಡ್ಬೋದು. ಇದರಲ್ಲಿ ನಾನು ಏನು ಬಳಸಿದ್ದೀನಿ? ಅಕ್ಕಿ. ಅಕ್ಕಿ ನ್ಯಾಚುರಲ್ ವೈಟ್ನಿಂಗ್ ಏಜೆಂಟು, ಅಂದರೆ ಬ್ಲೀಚ್ ಮಾಡುತ್ತೆ ಮುಖ. ನಾನಿಲ್ಲಿ ಯಾವುದೇ ಕೆಮಿಕಲ್ ಬಳಸಿಲ್ಲ, ಓಕೆನಾ. ನಿಮಗೆ ಅಲೋವೆರಾ ಜೆಲ್ ಆಗಲ್ಲ ಅಂದರೆ ತೊಂದರೆ ಇಲ್ಲ, ಸ್ಕಿಪ್ ಮಾಡ್ಕೊಳ್ಳಿ. ನಾನಿಲ್ಲಿ ಮಸಾಜ್ ಮಾಡ್ತಾಯಿದ್ದೀನಿ. ನೀವು ಟ್ರೆಂಡಿಂಗ್ ಗ್ಲಾಸ್ ಸ್ಕಿನ್ ಅಂತ ಕೇಳಿದ್ದೀರಾ, ಅದೇ ಗ್ಲಾಸ್ ಸ್ಕಿನ್ ಫೇಶಿಯಲ್ ನಾನು ಮಾಡ್ತಿರೋದು, ಓಕೆನಾ.
ನೀವೇ ಚೇಂಜಸ್ ನೋಡಿ ನನ್ನ ಮುಖದಲ್ಲಿ, ನನ್ನ ಮಸಾಜಿಂಗಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಯಾರೂ ಹೆಸರು ಕಾಳಿಗೆ ಮತ್ತು ಅಕ್ಕಿಗೆ ಅಲರ್ಜಿ ಇರಲ್ಲ ಅಲ್ವಾ? ಸೊ ಒಂದೆರಡು ನಿಮಿಷ ಮಸಾಜ್ ಮಾಡ್ಕೊಳ್ತೀನಿ. ಫೈನ್ ಆಯಿತಾ ಫ್ರೆಂಡ್ಸ್? ಮಸಾಜ್ 2 ಮಿನಿಟ್ಸ್ ಅಷ್ಟೇ. ಆಮೇಲೆ ಗ್ರೀನ್ ಟೀ ಒಳಗೆ ಅದ್ದಿದ್ನಲ್ಲ ಮಾಸ್ಕು, ಅದನ್ನು ಹಿಂಡ್ಕೊಳ್ತೀನಿ. ಹಿಂಗೆ ಬಿಟ್ಬಿಡಿ. ನೀವು ಬೀಟ್ರೂಟು ಏನೂ ಹಾಕೋದು ಇಷ್ಟ ಇಲ್ಲ ಅಂದರೆ ಇದೇ ಥರ ಬಿಟ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಸುಮ್ಮನೆ ಪ್ಲೇನ್ ವಾಟ್ರಲ್ಲಿ ಮುಖ ವಾಶ್ ಮಾಡಿ. ಓಕೆನಾ ಫ್ರೆಂಡ್ಸ್? ಯಾರೂ ಬೇಡ ಎಕ್ಸಾಂಪಲ್, ನನ್ನ ಸ್ಕಿನ್ನೇ ಎಕ್ಸಾಂಪಲ್ಲು. ಅವ್ರನ್ನ ನೋಡಿ ಚೇಂಜು, ಇವ್ರನ್ನ ನಾನು ಹೇಳಲ್ಲ, ನಂದೇ ಎಕ್ಸಾಂಪಲ್. ನನ್ನ ಸ್ಕಿನ್ ನೋಡಿ ನಿಮಗೆ ಗೊತ್ತಾಗುತ್ತೆ ಬೆಟರ್ ಚೇಂಜಸ್ಸು. ಸೊ ಮಾಸ್ಕ್ನ ಅಪ್ಲೈ ಮಾಡಿ. ಫೈನ್. ಇದು ಲಿಂಕು ನಾನು ಕೊಟ್ಟಿದ್ದೀನಿ, ಯಾರೋ ಒಬ್ರು ಕೇಳ್ತಾಯಿದ್ರು ಮ್ಯಾಮು, ಅವ್ರು ಕಳಿಸಿದ್ದೀನಿ ಲಿಂಕ್ ಅಮೆಜಾನ್ನಲ್ಲಿ. ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ಲಿಂಕ್ ಕಳಿಸ್ತೀನಿ. ಇದನ್ನು ಅಪ್ಲೈ ಮಾಡಿಬಿಟ್ಟು ಬೆಸ್ಟ್ ರಿಸಲ್ಟ್ ಹೇಳಿದ್ದೀನಿ. ಫ್ರಿಜ್ಜಲ್ಲಿಟ್ಟರೆ ಅದ್ಭುತ ರಿಸಲ್ಟು. ಆ್ಯಕ್ಚುಲಿ ನಮಗೆ ಕರೆಂಟ್ ಇರಲಿಲ್ಲ, ಇದ್ದರೆ ನಾನು ಫ್ರೀಝರಲ್ಲಿ ಇಟ್ಬಿಡ್ತಾಯಿದ್ದೆ ಒಂದು 10 ಮಿನಿಟ್ಸು. ಸೊ ಈಗ ಸಮ್ಮರ್ ಇರೋದ್ರಿಂದ ಯಾವಾಗ ಕರೆಂಟ್ ಇರುತ್ತೋ ಈ ಥರ ಒಂದು ಗ್ರೀನ್ ಟೀ ಮಾಸ್ಕ್ನ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡಿ. ಆಮೇಲೆ ಇದು ಒಂದೇ ದಿನಕ್ಕೆ ಯೂಸ್ ಮಾಡೋದು, ನಾಳೆ ಮತ್ತೆ ಇದನ್ನು ಯೂಸ್ ಮಾಡ್ತೀವಿ ಅಂದರೆ ಯೂಸ್ ಬರೋಲ್ಲ. ಹಾಕಿದ್ದೀವಾ? ಫೈನ್ ಫ್ರೆಂಡ್ಸ್, ನೋಡಿ ಯಾರಿಗಾದ್ರೂ ಬೇಕಾದರೆ ಕೇಳಿ, ಸುಮಾರು 50 ಪೀಸ್ ಇರುತ್ತೆ. ಫಸ್ಟು ಇದನ್ನು ಕ್ಲೀನಾಗಿ ಹಾಕ್ಕೊಳ್ಬೇಕು. ಇವತ್ತು ಡಿಫ್ರೆಂಟ್ ಫೇಶಿಯಲ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಓಕೆ, ಈಗ ಅದು ಕುತ್ಕೊಂಡ್ಮೇಲೆ ಇದನ್ನು ಅಪ್ಲೈ ಮಾಡಬೇಕು. ಚೆನ್ನಾಗಿ ಕುತ್ಕೊಳ್ಬೇಕದು. ನಾನೇನಂದರೆ ಸ್ಕಿನ್ ವೈಟ್ನಿಂಗ್ ಫೇಶಿಯಲ್ ಅಂತ ಹೇಳಿದೆ. ತೆಗೆದಾಗ ನಾನು ನಿಮ್ಮ ಜೊತೆ ಮ್ಯಾಜಿಕ್ ಶೇರ್ ಮಾಡ್ತಿದ್ದೀನಿ ನೋಡಿ. ಇದೊಂದು 10 ಮಿನಿಟ್ಸ್ ರೆಸ್ಟ್ ಮಾಡಲಿ ಫೇಸಲ್ಲಿ. ಫೈನ್, ಆಮೇಲೆ ತೆಗೆಯೋಣ. 8 ಮಿನಿಟ್ಸಿಂದ 10 ಮಿನಿಟ್ಸ್ ಆಗಿದೆ. ಓಕೆನಾ? ಈಗ ಹೆಂಗಿದೆ ನೋಡಿ. ಆ ಮಾಸ್ಕು ಅಷ್ಟೇ ನಾವೇನು ಹಾಕ್ಕೊಂಡಿದ್ವಲ್ಲ, ಹೆಂಗೆ ಅಂಟ್ಕೊಂಡಿದೆ, ಆ ಶೈನಿಂಗ್ ನಿಮ್ಗೆ ಗೊತ್ತಾಗ್ತಿರ್ಬೋದು. ಈ ಟೈಮಲ್ಲಿ ಮುಖನ ವಾಶ್ ಮಾಡಬೇಡಿ. ಒಂದು ಟಿಶ್ಯೂ ತಗೊಂಡು ಚೆನ್ನಾಗಿ ಒದ್ದೆ ಮಾಡಿಕೊಂಡು ಜಸ್ಟ್ ವೈಪ್, ಜಸ್ಟ್ ವೈಪ್. ನೋಡಿ, ನಿಮಗೆ ಬೆಸ್ಟ್ ಆ್ಯಂಡ್ ಬೆಟರ್ ರಿಸಲ್ಟು. ನಾನು ಇನ್ನೇನು ಹೇಳೋಕ್ಕಾಗತ್ತೆ, ನೀವೇ ಚೇಂಜಸ್ ನೋಡ್ತಿದ್ದೀರಾ. ಈಗ ಲೈಟ್ ಹಾಕ್ತಾಯಿದ್ದೀನಿ, ನ್ಯಾಚುರಲ್ ಲೈಟಲ್ಲಿ ಮಾಡ್ತಾ ಇರೋದು. ಸೊ ಶೈನಿಂಗ್ ನೋಡಿ ಇಲ್ಲೆಲ್ಲ ಚೀಕ್ಸ್ ಹತ್ರ ಎಲ್ಲ. ಸೊ ಫಸ್ಟ್ ಸಿಟ್ಟಿಂಗಿಗೆ ಈ ಥರ ಇದೆ. ನೀವು 2-3 ಸಿಟ್ಟಿಂಗ್ ಮಾಡಿದ್ರೆ ನೀವೇ ಹೇಳ್ತೀರಾ ಹೇಮಾ ಮಾರ್ವಲಸ್ ಅಂತ. ನಾ ಹೇಳ್ದಂಗೆ ಅಕ್ಕಿ ಹೆಸರು ಕಾಳು ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟು. ಈಗ ನಾನು ನೆಕ್ಸ್ಟು ನಾಳೆ ಕೈಗೆ, ನನಗೆ ಈ ಕಡೆ ಗಾಡಿ ಓಡಿಸಿ ಓಡಿಸಿ ಕಪ್ಪಿದೆ ನೋಡಿ, ಈ ಕಡೆ ನನಗೆ ಟ್ಯಾನ್ ಆಗಿಲ್ಲ, ಈ ಕಡೆ ಆಗಿದೆ. ಸೊ ಇದಕ್ಕೆ ನಾಳೆ ಒಂದು ವೀಡಿಯೋ ಬರುತ್ತೆ ಯಾವ ರೀತಿ ಟ್ಯಾನ್ನ ತೆಗೆಯೋದು ಅಂತ. ನೋಡಿ, ಮುಖ ವಾಶ್ ಮಾಡಬೇಡಿ ಫ್ರೆಂಡ್ಸ್, ಈ ಥರನೇ ಇರಲಿ. ಟಿಶ್ಯೂಲಿ ಏನು ರಿಮೂವ್ ಮಾಡಿದ್ವೋ ಅಷ್ಟೇ ಸಾಕು. ನಾನು ಹೇಳೋದೇ ಬೇಡ, ನಿಮಗೆ ಗೊತ್ತಾಗ್ತಿದೆ ಚೀಕ್ಸ್ ಹತ್ರ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. ಇನ್ನೇನಾದ್ರು ಕ್ಯೂರಿಯಸ್ ಇದ್ದರೆ ಡೆಫಿನೆಟಾಗಿ ನಾನು ಕೇಳಿ. ಸುಮಾರು ಜನ ನಾವು ಕಪ್ಪಗಿದ್ದೀವಿ, ಸನ್ ಟ್ಯಾನ್ ಅವರು ಉಪಯೋಗಿಸ್ಬೋದು, ಪಿಗ್ಮೆಂಟೇಷನ್ ಸ್ಪಾಟ್ಸ್ ಪಿಗ್ಮೆಂಟೇಷನ್ ಅವರು ಉಪಯೋಗಿಸ್ಬೋದು. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರಲ್ಲ. Thank you for watching.